Shivamogga city cooperative bank ನಿರ್ದೇಶಕರ ಚುನಾವಣೆಗೆ ಕ್ಷಣಗಣನೆ ಶುರುವಾಗಿದೆ. ಇದರ ಬೆನ್ನಲ್ಲೇ ನೂತನವಾಗಿ ಇಬ್ಬರು ಅಭ್ಯರ್ಥಿಗಳು ಚುನಾವಣೆಗೆ ಚುನಾವಣೆಗೆ ಸ್ಪರ್ಧೆ ಮಾಡುವ ಆಸಕ್ತಿ ತೋರಿಸಿದ್ದಾರೆ. ವಿಜಯ್ ಎಂ ಮತ್ತು ಲೋಕೇಶ್ ಪಿ ಈ ಇಬ್ಬರು ಅಭ್ಯರ್ಥಿಗಳು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದು, ಇಂದು shivamogga ದ ಪತ್ರಿಕಾ ಭವನದಲ್ಲಿ ತಮ್ಮ ಚುನಾವಣಾ ಗುರುತು ಮತ್ತು ಕ್ರಮ ಸಂಖ್ಯೆಯನ್ನು ಮಾಧ್ಯಮ ಪ್ರತಿನಿಧಿಗಳ ಮುಂದೆ ಅನಾವರಣ ಮಾಡಿದರು. ಅಭ್ಯರ್ಥಿ ವಿಜಯ್ ಅವರ ಕ್ರಮ ಸಂಖ್ಯೆ ಹದಿನಾಲ್ಕು ಆಗಿದ್ದು, ಚುನಾವಣೆಯಲ್ಲಿ ಅವರ ಗುರುತು ಗಾಜಿನ ಲೋಟ. ಇದೇ ರೀತಿ ಇನ್ನೊಬ್ಬ ಅಭ್ಯರ್ಥಿ ಲೋಕೇಶ್ ಬಿ ಕ್ರಮ ಸಂಖ್ಯೆ ಇಪ್ಪತ್ತೊಂದು ಆಗಿದ್ದು, ಅವರ ಗುರುತು ಟಿವಿ. ಚುನಾವಣೆಯಲ್ಲಿ ತಮಗೆ ಮತ ಹಾಕಿ ತಮ್ಮನ್ನು ಗೆಲ್ಲಿಸಿ ಅಂತ ಹೇಳಿ ಪತ್ರಿಕಾಗೋಷ್ಠಿಯ ಮೂಲಕ ಬ್ಯಾಂಕ್ನ ಸದಸ್ಯರಲ್ಲಿ ಮನವಿ ಮಾಡಿದ್ದಾರೆ.
ನಾವು ಕೂಡ ಈ ನಿರ್ದೇಶಕರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೀವಿ. ನಮಗೂ ನಿಮ್ಮ ಮಾಧ್ಯಮ ಮುಖಾಂತರ ನಮಗೊಂದು ಆಶೀರ್ವಾದ ಮಾಡಬೇಕು, ನಮಗೊಂದು ಅವಕಾಶ ಮಾಡಬೇಕು ಅಂತೇಳಿ ನಾನು ತಮ್ಮಲ್ಲಿ ನಿಮ್ಮೆಲ್ಲ ವಿನಂತಿಸ್ಕೊಳ್ತೀನಿ. ಹಾಗೆ ಈ ಬ್ಯಾಂಕಿನ ಮುಂದೆ ಏನು ನಾವು ನಿರ್ದೇಶಕರಾದ ಮೇಲೆ ನಾವು ಏನಾರ ಒಂದು ಯೋಜನೆಗಳನ್ನು ಮಾಡ್ಕೊಬೇಕು ಅಂತಂದರೆ, ಗೆದ್ದ ಮೇಲೆ ಅಂತ ಅಂದ್ಕೊಂಡ್ರೆ ನಾವು ಡಿಜಿಟಲಿ ಕರಣ ಡಿಜಿಟಲಿ ಮಾಡಬೇಕು ಅಂತೇಳಿ, ಬ್ಯಾಂಕಿಂಗ್ ವ್ಯವಸ್ಥೆನ ಡಿಜಿಟಲ್ ಮಾಡಬೇಕು ಅಂತೇಳಿ ಈಗ ಆಲ್ರೆಡಿ ಲಾಕರ್ ವ್ಯವಸ್ಥೆ ಇದೆ, ಹಾಗೂ ಅದನ್ನು ಇನ್ನೂ ಬೇರೆ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕು. ಮತ್ತು ಲೋನ್ನು ಈಗ ಆಲ್ರೆಡಿ ಶೇರ್ ಸಾಲ ಇಪ್ಪತ್ತು ಸಾವಿರಕ್ಕೆ ಕೊಡ್ತಾ ಇದ್ದಾರೆ, ಅದನ್ನು ಐವತ್ತು ಸಾವಿರಕ್ಕೆ ಮಾಡಬೇಕು ಅಂತೇಳಿ ಒಂದು ಚಿಂತನೆ ಮಾಡ್ತಾಯಿದ್ದೀವಿ. ಎಲ್ಲ ಮಾಧ್ಯಮದವರು ನಮಗೆ ಕೆಲವು ಸಹಕಾರಗಳನ್ನು ನೀಡ್ತಾ, ಆಶೀರ್ವಾದ ನೀಡ್ತಾ ನಮ್ಮನ್ನು ಒಂದು ಒಂದು ಅವಕಾಶ ಕೊಡಬೇಕು. ಮತ್ತು ನಾನು ಎಸ್ ಟಿ ಮೀಸಲು ಸ್ಥಾನದಿಂದ ಕಂಟೆಸ್ಟ್ ಮಾಡ್ತಾಯಿದ್ದೀನಿ. ನನ್ನ ಕ್ರಮ ಸಂಖ್ಯೆ ಇಪ್ಪತ್ತೊಂದು, ಟಿ ವಿ ಗುರುತಾಗಿರ್ತದೆ. ಮತ್ತು ನಮ್ಮ ಸ್ನೇಹಿತರಾದ ಸಾಮಾನ್ಯ ಸ್ಥಾನದಿಂದ ಸ್ಪರ್ಧೆ ಮಾಡ್ತಿದ್ದಾರೆ ವಿಜಯ್ ಎಂ ಅಂತೇಳಿ, ಅವ್ರದ್ದು ಹದಿನಾಲ್ಕು ಗಾಜಿನ ಲೋಟ ಗುರುತಾಗಿರ್ತದೆ. ಎಲ್ಲ ಮಾಧ್ಯಮದವರು ನಮಗೆಲ್ಲ ಕ್ಷೇತ್ರದಲ್ಲೂ ಇಲ್ಲಿವರೆಗೂ ಬೆಳೆಸ್ಕೊತ ಬಂದಿದ್ದಾರೆ, ಬೆಳೆಸ್ತಾನೆ ಇದ್ದಾರೆ, ಸಾಕಷ್ಟು ಅವಕಾಶಗಳನ್ನು ಕೊಟ್ಟಿದ್ದಾರೆ ಸಮಾಜದಲ್ಲಿ. ಇನ್ನೂ ಮುಂದೆ ಇದೇ ರೀತಿಯಲ್ಲಿ ನಮಗೆ ಅವಕಾಶಗಳನ್ನು ಕೊಡಬೇಕು, ಸೇವೆ ಮಾಡೋಕ್ಕೆ ಒಂದು ಅವಕಾಶನ ನೀಡಬೇಕು ಅಂತೇಳಿ ನಮ್ಮ ಮಾಧ್ಯಮ ಮುಖಾಂತರ ನಿಮ್ಮಲ್ಲೆಲ್ಲ ಬೇಡ್ಕೊತೀನಿ. ಟೋಟಲ್ಲು
ಈಗ ಸಹಕಾರಿ ಕ್ಷೇತ್ರಗಳಲ್ಲೂ ಸಹಕಾರಿ ಕ್ಷೇತ್ರದಲ್ಲೂ ಕೂಡ ಸೇವೆಯನ್ನು ಸಲ್ಲಿಸುವ ಮಹದಾಸೆಯನ್ನು ಇಟ್ಟುಕೊಂಡು ಈ ಸಿಟಿ ಕೋಆಪರೇಟಿವ್ ಬ್ಯಾಂಕ್ ಚುನಾವಣೆಯಲ್ಲಿ ನಾವಿಬ್ಬರು ಸ್ಪರ್ಧಿಸುತ್ತಾ ಇದ್ದೇವೆ. ಈ ಸಂಸ್ಥೆಯ ಇತಿಹಾಸ ಹೇಳೋದಾದರೆ, ಇದು ಸಾವಿರದ ಒಂಬೈನೂರ ಇಪ್ಪತ್ತು ಹನ್ನೆರಡು ಹನ್ನೆರಡನೇ ಇಸ್ವಿಯಲ್ಲಿ ಸ್ಥಾಪನೆಯಾಗಿತ್ತು. ಇದು ಇದರ ಮೊದಲ ಅಧ್ಯಕ್ಷರಾದಂತಹ ಜಯ ಜಯತೀರ್ಥಾಚಾರ್ಯರು ಹಾಗೂ ಬಾಲಕೃಷ್ಣರಾವ್ ಆಗಿರ್ಬೋದು, ಸೀತಾರಾಮ ಅಯ್ಯಂಗಾರವರಾಗಿರ್ಬೋದು, ಡಾಕ್ಟರ್ ವೇದವ್ಯಾಸರವರಾಗಿರ್ಬೋದು, ಮೈಲಾರರಾವ್ ಆಗಿರ್ಬೋದು ಹಾಗೂ ಎಸ್ ಆರ್ ತಿಮ್ಮಯ್ಯನವರ ಹಾದಿಯಾಗಿ ಎಸ್ ವಿ ತಿಮ್ಮಯ್ಯವರ ತನಕ ಈ ಸಂಸ್ಥೆಗೆ shivamogga ದ ಅನೇಕ ಮಹನೀಯರು ಕೂಡ ಒಂದು ಅವರದೇ ಆದಂತಹ ಛಾಪು ಮೂಡಿಸುವ ಕೆಲಸಗಳನ್ನ ಮಾಡ್ಕೊಂಬಂದಿದ್ದಾರೆ. ಅವರು ಹಾಕಿಕೊಟ್ಟ ಹಾದಿಯಲ್ಲೇ ಕೂಡ ನಾವು ಸೇವೆ ಸಲ್ಲಿಸಿ ಇನ್ನಷ್ಟು ಆಧುನಿಕ ತಂತ್ರಜ್ಞಾನಗಳನ್ನು ಆ ಸಂಘ ಆ ಸಂ ಆ ಸಂಸ್ಥೆಯಲ್ಲಿ ಅಳವಡಿಸಿ ಕೆಲಸ ಮಾಡುವ ಇಚ್ಛೆಯನ್ನು ಹೊಂದಿದ್ದೇವೆ. ನಮ್ಮ ಲೋಕೇಶ್ ಅವರು ಈಗ ಮಾತಾಡ್ತಾರೆ.
ಆತ್ಮೀಯ.